ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮಗೆ ಯಾವಾಗಲೂ ಬೆಂಬಲ ನೀಡುತ್ತಿರುವ ನಿಮ್ಮ ಪ್ರತಿಯೊಬ್ಬರಿಗೂ ಮನದಾಳದ ಧನ್ಯವಾದಗಳು. ಇಂದು ಬಿಗ್ ಬಾಸ್ ಕನ್ನಡ ಹನ್ನೆರಡರ ಸ್ಟ್ರೇಟ್ ಅಂಡ್ ಶಾರ್ಪ್ ಮೊಮೆಂಟ್ ಬಗ್ಗೆ ಮಾತನಾಡೋಣ. ಅದೇನು ಅಂದರೆ ಕಿಚ್ಚ ಸುದೀಪ್ ಧ್ರುವಂತ್ಗೆ ಕೊಟ್ಟ ಸ್ಪೆಷಲ್ ಕ್ಲಾಸ್. ಇವತ್ತಿನ ಎಪಿಸೋಡ್ ಲಿಟ್ರಲಿ ಫುಲ್ ಫೈರ್. ಕಿಚ್ಚನ ಪಂಚಾಯಿತಿಯಲ್ಲಿ ನಡೆದ ಧ್ರುವಂತ್ ವರ್ಸಸ್ ಸುದೀಪ್ ಮುಖಾಮುಖಿ ಮನೆಯನ್ನು ಶಾಕ್ ಮಾಡಿದೆ. ಈ ವಾರ ಮನೆಯಲ್ಲಿ ನಡೆದ ಜಗಳದ ಸಂದರ್ಭದಲ್ಲಿ ಧ್ರುವಂತ್ ಧನುಷ್ಗೆ ಬಳಸಿದ ಪದ ಟಿ ಗಾಂಚಲಿ ದೊಡ್ಡ ಚರ್ಚೆಗೆ ಕಾರಣವಾಗಿತ್ತು. ಈ ವಿಚಾರವನ್ನು ಕ್ಲಿಯರ್ ಮಾಡಲು ಕಿಚ್ಚ ಸುದೀಪ್ ವೇದಿಕೆಯ ಮೇಲೆ ಬಂದ ತಕ್ಷಣವೇ ಧ್ರುವಂತ್ಗೆ ನೇರ ಪ್ರಶ್ನೆ ಹಾಕಿದರು. ಕಿಚ್ಚ: "ಧ್ರುವಂತ್, ನಿಮ್ಮ ಟಾಪಿಕ್ ಗೊತ್ತಿಲ್ವಾ?" ಧ್ರುವಂತ್ ತಡಕಾಡುತ್ತಾ, "ಗೊತ್ತಿಲ್ಲ ಸರ್." ಆದರೆ ಸುದೀಪ್ ಬಿಡ್ತಾರಾ? ಇಲ್ಲ. ಅವರು ಮತ್ತೆ ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ರು. ಸುದೀಪ್: "ಟಿ ಗಾಂಚಲಿ ಅಂದ್ರೇನು? ತಲೆ ತುಪ್ಪ ಅಂದಿರಾ? ಹಾಗಾದ್ರೆ ಅದನ್ನು ನಿಮ್ಮೇಲೂ ಯೂಸ್ ಮಾಡಬಹುದಾ?" ಧ್ರುವಂತ್ confuse, full panic mode. ಆಮೇಲೆ ಸುದೀಪ್ ಸ್ಪಷ್ಟವಾಗಿ ಕ್ಲಾಸ್ ಕೊಟ್ರು. "ನೀವ್ ಏನು ಕೊಡ್ತೀರೋ ಅದು ಹತ್ತು ಪಟ್ಟು ವಾಪಸ್ ಬರುತ್ತೆ. ನಿಮ್ಮ ಟೆಂಪರ್ ಎಲ್ಲರಿಗೂ ಗೊತ್ತು, ಅಷ್ಟು ವೈಲ್ಡ್ ಆಗ್ಬಾರ್ದು. ಬಿಗ್ ಬಾಸ್ ಮನೆಯಲ್ಲಿ ತಲೆ ಗಾಂಚಲಿ ಮಾತುಗಳು ಬೇಡ." ಕೊನೆಗೆ ಧ್ರುವಂತ್, "I'm sorry sir." ಮನೆ ಲಿಟ್ರಲಿ ಸೈಲೆಂಟ್ ಮೋಡ್. ಈ ಸೀಸನ್ನ ಬೆಸ್ಟ್ ಕ್ಲಾಸ್ ಇದ್ದರು ಅಂತೆ ಹೇಳ್ತಾರೆ ಫ್ಯಾನ್ಸ್. ಇದು ಇವತ್ತಿನ ಹೈಲೈಟ್ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯ ಏನು? ಧ್ರುವಂತ್ ತಪ್ಪೇ ಮಾಡಿದ್ರಾ ಅಥವಾ ಜಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್? ಕಮೆಂಟ್ನಲ್ಲಿ ಬರೆಯಿರಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ.